ಕೃಷ್ಣಂ ವಂದೇ ಜಗದ್ಗುರುಂ. ದೈವೋತ್ತಮ ಪರಮಪುರುಷ ಶ್ರೀಕೃಷ್ಣನ ಬಗ್ಗೆ ಒಂದಷ್ಟು ವಿಶಿಷ್ಟ ಮಾಹಿತಿ. ಕೃಷ್ಣ ಹುಟ್ಟಿದ್ದು ಐದು ಸಾವಿರದ ಇನ್ನೂರ ಐವತ್ಮೂರು ವರ್ಷಗಳ ಹಿಂದೆ. ಜನ್ಮ ದಿನಾಂಕ ಜುಲೈ ಹತ್ತೊಂಬತ್ತು ಕ್ರಿಸ್ತಪೂರ್ವ ಮೂರು ಸಾವಿರದ ಇನ್ನೂರ ಇಪ್ಪತ್ತ ಎಂಟು. ತಿಂಗಳು ಶ್ರಾವಣ, ದಿನ ಅಷ್ಟಮಿ, ನಕ್ಷತ್ರ ರೋಹಿಣಿ, ದಿನ ಬುಧವಾರದಂದು, ಸಮಯ ತಿಳಿದಿಲ್ಲ. ಇನ್ನು ಶ್ರೀಕೃಷ್ಣ ನೂರ ಇಪ್ಪತ್ತಾರು ವರ್ಷ ಎಂಟು ತಿಂಗಳು ಏಳು ದಿನಗಳ ಕಾಲ ಬದುಕಿದ್ದ. ಮರಣ ದಿನ ಹದಿನೆಂಟು ಫೆಬ್ರವರಿ ಕ್ರಿಸ್ತಪೂರ್ವ ಮೂರು ಸಾವಿರದ ನೂರ ಎರಡು. ಕೃಷ್ಣ ಎಂಬತ್ತೊಂಬತ್ತು ವರ್ಷದವನಿದ್ದಾಗ ಕುರುಕ್ಷೇತ್ರ ಯುದ್ಧ ಶುರುವಾದದ್ದು. ಕುರುಕ್ಷೇತ್ರ ಯುದ್ಧ ನಡೆದು ಮೂವತ್ತಾರು ವರ್ಷಗಳ ಬಳಿಕ ಕೃಷ್ಣನ ದ್ವಾಪರ ಯುಗದ ಅಂತ್ಯವಾಯಿತು ಎಂದು ಹೇಳಲಾಗುತ್ತದೆ. ಶ್ರೀಕೃಷ್ಣನ ಹೆಸರುಗಳು ಮಥುರಾದಲ್ಲಿ ಕನಯ್ಯ, ಒಡಿಸ್ಸಾದಲ್ಲಿ ಜಗನ್ನಾಥ, ಮಹಾರಾಷ್ಟ್ರದಲ್ಲಿ ವಿಠಲ, ರಾಜಸ್ಥಾನದಲ್ಲಿ ಶ್ರೀನಾಥ, ಗುಜರಾತಲ್ಲಿ ದ್ವಾರಕಾಧೀಶ್, ಉಡುಪಿಯಲ್ಲಿ ಕೃಷ್ಣ, ಇನ್ನು ಕೇರಳದಲ್ಲಿ ಗುರುವಾಯೂರಪ್ಪ ಮುಂತಾದ ಹೆಸರುಗಳಿಂದ ಪೂಜಿಸುತ್ತಾರೆ. ಕೃಷ್ಣನ ತಂದೆ ವಾಸುದೇವ, ತಾಯಿ ದೇವಕಿ, ಸಾಕು ತಂದೆ ನಂದ, ಸಾಕು ತಾಯಿ ಯಶೋದೆ, ಅಣ್ಣ ಬಲರಾಮ, ತಂಗಿ ಸುಭದ್ರೆ. ಜನ್ಮಸ್ಥಳ ಮಥುರಾ. ಇನ್ನು ಕೃಷ್ಣನ ಪತ್ನಿಯರು ರುಕ್ಮಿಣಿ, ಸತ್ಯಭಾಮ, ಜಾಂಬವತಿ, ಕಳಿಂದಿ, ನಗ್ನಜಿತಿ, ಮಿತ್ರವಿಂದ, ಭದ್ರ ಮತ್ತು ಲಕ್ಷ್ಮಣ. ಇನ್ನು ಕೃಷ್ಣ ಪರಮಾತ್ಮ ತನ್ನ ಜೀವಿತ ಅವಧಿಯಲ್ಲಿ ನಾಲ್ಕು ಜನರನ್ನು ಮಾತ್ರ ಕೊಂದಿದ್ದ: ಚನೋರ, ಕಂಸ, ಶಿಶುಪಾಲ ಮತ್ತು ದಂಟವಕ್ರ. ಇನ್ನು ತಾಯಿ ಉಗ್ರ ಕುಲದವಳಾದರೆ ತಂದೆ ಯಾದವ ಕುಲದವನಾಗಿದ್ದ. ಕಪ್ಪಾಗಿ ಹುಟ್ಟಿದ ಕೃಷ್ಣನನ್ನು ಅವನ ಗೋಕುಲ ಹಳ್ಳಿಯವರು ಕನ್ನ ಎಂದು ಕರೆಯುತ್ತಿದ್ದರು. ಇನ್ನು ಕಾಡು ಮೃಗಗಳ ಹಾವಳಿಯಿಂದ ತನ್ನ ಒಂಬತ್ತನೇ ವರ್ಷದಲ್ಲಿ ಕೃಷ್ಣ ಗೋಕುಲದಿಂದ ವೃಂದಾವನಕ್ಕೆ ಬಂದ. ವೃಂದಾವನದಲ್ಲಿ ತನ್ನ ಹತ್ತು ವರ್ಷ ಎಂಟು ತಿಂಗಳನ್ನ ಕಳೆದ. ಕೃಷ್ಣ ತನ್ನ ಹತ್ತನೇ ವರ್ಷ ಪ್ರಾಯದಲ್ಲಿ ತನ್ನ ಮಾವನಾದ ಕಂಸನನ್ನು ಮಥುರಾದಲ್ಲಿ ಕೊಂದಿದ್ದ. ಮುಂದಿನ ದಿನದಲ್ಲಿ ತಂದೆ ತಾಯಿಯನ್ನ ಬಿಟ್ಟು ಮಥುರಾಗೆ ಬಂದಿದ್ದ. ಅಲ್ಲಿಂದ ಆತ ಮತ್ತೆ ವೃಂದಾವನಕ್ಕೆ ಯಾವತ್ತಿಗೂ ಹಿಂತಿರುಗಲಿಲ್ಲ. ಮುಂದಿನ ದಿನದಲ್ಲಿ ಸಿಂಧುರಾಜ ಕಾಲಯಾನನ ಬೆದರಿಕೆಗೆ ಈತ ಮಥುರಾವನ್ನು ಬಿಟ್ಟು ದ್ವಾರಕೆಗೆ ಬಂದ. ನಂತರ ವೈನಾತೇಯ ಎಂಬ ಗಿರಿಜನರ, ಅಂದರೆ ಈಗಿನ ಗೋವಾ, ಇವರ ಸಹಾಯದಿಂದ ಈತ ಜಾರಸಂಧನನ್ನು ಕೂಡ ಸೋಲಿಸಿದ್ದ. ಅಳಿದು ಹೋಗಿದ್ದ ದ್ವಾರಕಾ ನಗರವನ್ನ ಶ್ರೀಕೃಷ್ಣ ಮತ್ತೆ ಕಟ್ಟಿದ.
ಅಲ್ಲಿಂದ ಸಾಂದೀಪನಿ ಆಶ್ರಮಕ್ಕೆ ಬಂದ ಈತ ತನ್ನ ಹದಿನೆಂಟನೇ ವರ್ಷದಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ವಿದ್ಯಾಭ್ಯಾಸದ ಬಳಿಕ ಪಾಂಡವರ ದುರಂತದ ಬಗ್ಗೆ ಈತನಿಗೆ ತಿಳಿಯುತ್ತದೆ. ದ್ರೌಪದಿಯನ್ನು ಪಾಂಡವರಿಗೆ ಮದುವೆ ಮಾಡಿಸುತ್ತಾನೆ. ಇಂದ್ರಪ್ರಸ್ಥ ರಾಜಧಾನಿಯನ್ನು ಕಟ್ಟಲು ಪಾಂಡವರಿಗೆ ಸಹಾಯ ಮಾಡುತ್ತಾನೆ. ಇನ್ನು ದ್ರೌಪದಿಯ ಮಾನವನ್ನು ಕೂಡ ಇವನು ಕಾಪಾಡುತ್ತಾನೆ. ಪಾಂಡವರ ಗಡಿಪಾರಿನ ಸಮಯದಲ್ಲಿ ಪಾಂಡವರ ಪರವಾಗಿ ನಿಲ್ಲುತ್ತಾನೆ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ಜಯಗಳಿಸುವಂತೆ ಮಾಡುತ್ತಾನೆ. ಕುರುಕ್ಷೇತ್ರದಲ್ಲಿ ಅರ್ಜುನನ ಸಾರಥಿಯಾಗಿ ಕೆಲಸ ಮಾಡಿ ಧರ್ಮದ ರಕ್ಷಣೆ ಮಾಡುತ್ತಾನೆ. ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಮಹಾನ್ ಸಾಲುಗಳೇ ಭಗವದ್ಗೀತೆ. ಮುಂದಿನ ದಿನದಲ್ಲಿ ತಾನು ಕಟ್ಟಿದ ನಗರ ದ್ವಾರಕೆ ಮುಳುಗುವುದನ್ನು ಆತ ನೋಡಬೇಕಾಯಿತು. ನಂತರ ಜಾರ ಎನ್ನುವ ಬೇಟೆಗಾರನಿಂದ ಕೊನೆಗೆ ಶ್ರೀಕೃಷ್ಣನ ಹತ್ಯೆಯಾಯಿತು. ಜೀವನದಲ್ಲಿ ಏನೂ ಜಾದೂ ಮಾಡದ ಸಾಮಾನ್ಯ ವ್ಯಕ್ತಿತ್ವ ಈತನದ್ದು. ಆತನ ಜೀವನ ಅತ್ಯಂತ ಕಠಿಣವಾಗಿತ್ತು ಮತ್ತು ಪ್ರತಿಕ್ಷಣವೂ ಹೊಸ ಸವಾಲುಗಳಿಂದ ಕೂಡಿತ್ತು. ಯಾವತ್ತಿಗೂ ತನ್ನ ನೋವನ್ನು ಹೊರಹಾಕದೆ ಸದಾ ತಾಳ್ಮೆಯಿಂದ ಮುಗುಳ್ನಗುತ್ತಿದ್ದ ವ್ಯಕ್ತಿತ್ವ ಕೃಷ್ಣನದ್ದು. ಸವಾಲುಗಳನ್ನು ತನ್ನ ಚತುರ ಬುದ್ಧಿವಂತಿಕೆಯಿಂದ ಕೃಷ್ಣ ಎದುರಿಸುತ್ತಾ ಮುಂದುವರಿಯುತ್ತಾನೆ. ಭೂತಕಾಲ ಮತ್ತು ಭವಿಷ್ಯದ ಬಗ್ಗೆ ಕೃಷ್ಣನಿಗೆ ಚೆನ್ನಾಗಿಯೇ ತಿಳಿದಿತ್ತು. ಆತನಿಗೆ ಭವಿಷ್ಯವನ್ನು ಅರಿಯುವ ವಿಶೇಷವಾದ ದೈವಿ ಶಕ್ತಿ ಇತ್ತು. ಇನ್ನೊಬ್ಬರ ಮನಸ್ಸನ್ನ ಮುಖ ನೋಡಿ ಅರ್ಥ ಮಾಡಿಕೊಳ್ಳಬಲ್ಲ ವಿಶೇಷವಾದ ಮನೋಶಾಸ್ತ್ರಜ್ಞ ಕೂಡ ಈತನಾಗಿದ್ದ. ಈತನ ಜೀವನ, ಈತನ ಸಂದೇಶ ನಿಜಕ್ಕೂ ನಮಗೆಲ್ಲರಿಗೂ ಕೂಡ ದಾರಿದೀಪ.